ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ನನಗೆ ಅಷ್ಟು ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಏನು ವೀಡಿಯೋಪ್ಪ ಅಂದರೆ ತಮ್ಲೈನಲ್ಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು. ಇವಾಗ ಇವಾಗ ಇರೋ ಹೆಣ್ಮಕ್ಳಿಗೆಲ್ಲನೂ ಹೂವು ಕಟ್ಟೋಕ್ಕೆ ಅದೆಲ್ಲ ಬರಲ್ಲ. ಅದಕ್ಕೇ ನಾನಿವಾಗ ಕನಕಾಂಬ್ರದಲ್ಲಿ ಹೂವು ಕಟ್ಟೋದು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಕಟ್ಟೋದು ಈಸಿ, ಎರಡು ಮೆಥಡಲ್ಲಿ ಹೇಳ್ಕೊಡ್ತೀನಿ. ಒಂದು ಕಷ್ಟ ಆದ್ರೂ ಇನ್ನೊಂದು ಈಸಿಯಾಗಿ ಕಲಿಬೋದು ಈ ಕಾಲದ ಮಕ್ಕಳಿಗೆ. ಅದಕ್ಕೆ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ಹೂ ಕಟ್ಟೋ ದಾರ ಎತ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು ಹೂ ಕಟ್ಟೋ ದಾರ. ಹೂವು ಕಟ್ಟೋ ದಾರ ಅಂದರೆ ಟೈಟಾಗಿ ಎಳೆದ್ರು ಹೂವು ಕಟ್ಟಾಗಲ್ಲ ಫ್ರೆಂಡ್ಸ್. ಅದೇ ಇವಾಗ ಬಟ್ಟೆ ಹೊಲಿಯೋ ದಾರ ಎತ್ಕೊಂಡ್ರೆ ಟೈಟಾಗಿ ಹಿಂಗೆ ಎಳೆದ್ರೆ ಸಾಕು, ಕಟ್ಟಾಗ್ಬಿಡುತ್ತೆ. ಅದಕ್ಕೇನೇನೆ ಹೂವು ಕಟ್ಟೋ ದಾರ ಎತ್ಕೋಬೇಕು ಫ್ರೆಂಡ್ಸ್. ಅದೂ ಬಟ್ಟೆ ಹೊಲಿಯೋ ದಾರ ಎತ್ಕೊಂಡ್ರೆ ಏನಾಗುತ್ತೆ ಅಂದರೆ ಈ ಥರ ನಾವು ತಿಕ್ಕಾಕ್ತಿರಲ್ವ, ಆವಾಗ ನಮಗೂ ಇಲ್ಲಿ ಕಟ್ಟಾಕ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಇಲ್ಲಿ ಈ ಬೆರಳು. ಅದಕ್ಕೇನೆ ಯಾವಾಗಿದ್ರೂ ಹೂವು ಕಟ್ಟೋ ದಾರ ಎತ್ಕೊಳ್ಳಿ. ಎತ್ಕೊಂಬಿಟ್ಟು ನೋಡಿ ಎಷ್ಟು ಕನಕಾಂಬ್ರ ಎತ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಈ ಥರ ಆ ಕಡೆ ಒಂದು ಈ ಕಡೆ ಒಂದು, ನೋಡಿ ಎರಡೆರಡು, ಆ ಕಡೆ ಎರಡು ಈ ಕಡೆ ಎರಡು. ಇವಾಗ ಒಂದು ರೌಂಡು, ತಿರ್ಗಾ ಇದೊಂದು ರೌಂಡು, ಇದೊಂದು ರೌಂಡು. ಇದು ಫಸ್ಟ್ ಅಲ್ವಾ, ಬಿಚ್ಚೋಗುತ್ತಲ್ವ, ಅದಕ್ಕೇನೆ ನೋಡಿ ಈ ಥರ ನೋಡಿ ಈ ಈ ಎರಡು ಬೆರಳು ಈ ಥರ ಇಟ್ಕೊಂಡು ಈ ಬೆರಳು ಈ ಹಿಂಗೆ ಹಾಕ್ಕೊಬೇಕು. ಗೊತ್ತಾಯಿತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಒಂದು ಎರಡು, ಈ ಕಡೆ ಒಂದು ಈ ಕಡೆ ಒಂದು, ಎರಡೆರಡು. ನೋಡಿ ಈ ಥರ ರೌಂಡ್ ಹಾಕ್ಕೋಬೇಕು. ತಿರ್ಗಾ ನೋಡಿ ಈ ಥರ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ ಫ್ರೆಂಡ್ಸ್. ನೋಡಿ ಈ ಥರ ಈಸಿ ಫ್ರೆಂಡ್ಸ್. ಒಂದು ಸಲ ನಾವು ಕಲ್ತ್ಕೊಂಬಿಟ್ರೆ ದೇವ್ರಣೆಗೂ ನಾವೇನೇನೆ ಹೂವು ತಗೊಂಬಂದು ನಾವೇ ಕಟ್ಟಿ ನಾವೇ ಹಾಕ್ಕೋಬೋದು. ಅದೊಂದು ಶ್ರೇಷ್ಠ ಅಲ್ಲ ದೇವ್ರಿಗೆ ನಾವು ಕಟ್ಟೋದು. ಕಟ್ಟಿ ಹಾಕಿದ್ರೆ ನಮಗೂ ಒಂದು ಖುಷಿ ಇರುತ್ತಲ್ಲ, ನಾವು ಕಟ್ಟಿದ್ವಿ ನಾವು ಹಾಕಿದ್ವಿ ನಮ್ಮ ದೇವ್ರಿಗೆ ಅಂತೇಳ್ಬಿಟ್ಟು ಒಂದು ಖುಷಿ ಇರುತ್ತಲ್ವ. ನಾನು ಇದು ಕಲಿಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಬಿದ್ದಿದ್ದೀನಿ ಗೊತ್ತಾ ಫ್ರೆಂಡ್ಸ್, ನಾನು ಈ ಥರ ಕಲ್ತ್ಕೋಬೇಕು ಅಂತ. ನೋಡಿ ಈ ಥರ ಈ ಕಡೆ ಒಂದು ಆ ಕಡೆ ಒಂದು, ನೋಡಿ ಈ ಕಡೆ ಎರಡು ಆ ಕಡೆ ಎರಡು. ನೋಡಿ ತಿರ್ಗಾ ಎಲ್ಲನ ಫಂಕ್ಷನ್ಗೆ ಹೋಗಬೇಕು ಅಂದರೆ ಒಂದು ಮೊಳ ಬಂದು ನೂರು ರೂಪಾಯಿ. ಇವಾಗಿರೋ ಇದರಲ್ಲಿ ಫ್ರೆಂಡ್ಸ್ ಇವಾಗೇನೋ ಡೌನು. ವರಲಕ್ಷ್ಮಿ ಟೈಮಲ್ಲಿ ಬ ಹೂವುಗಳು ಕನಕಾಂಬ್ರ ಸಿಗಲ್ಲ, ಅವಾಗ ಎಷ್ಟು ರೇಟ್ ಫ್ರೆಂಡ್ಸ್. ಅದಕ್ಕೆ ನಾವೇ ತಗೊಂಡು ನಾವೇ ಕಟ್ಕೋಬೋದಲ್ವ. ತಿರ್ಗಾ ಫಂಕ್ಷನ್ಗಳ್ಗೆ ಹೋಗಬೇಕು ಅಂದ್ರೂ ಒಂದು ಮೊಳ ಬಂದು ಇದು ನೂರು ರೂಪಾಯಿ ಆ ಥರ ಇರುತ್ತಲ್ವ, ಅದಕ್ಕೇನೆ ನಾವೇ ಈ ಥರ ತಗೊಂಬಂದು ಈ ಥರ ಕಟ್ಟಲ್ಲ ಫ್ರೆಂಡ್ಸ್. ಅಲ್ಲಿ ಕಟ್ಟೋರು ಅವರು ಒಂದೊಂದು ಹಾಕ್ತಾರೆ, ನಾನು ಎರಡೆರಡು ಹಾಕಿ ನೋಡಿಸ್ತಾ ಇದ್ದೀನಿ. ದಿಂಡಾಗಿ ಬರುತ್ತೆ ಫ್ರೆಂಡ್ಸ್ ಈ ಥರ ನೋಡಿ, ಕೋಸಿದ್ರೆ ಈ ಥರ ದಿಂಡಾಗಿ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವೇ ತಗೊಂಬಂದು ನಾವೇ ಕಟ್ಕೊಂಡು ಫಂಕ್ಷನ್ಗೆ ನಾವೇ ಮುಡ್ಕೊಂಡು ತಲೆಯಲ್ಲಿ ಇಕ್ಕೊಂಡು ಹೋದರೆ ನಮಗೂ ಒಂದು ಖುಷಿ, ನಾವು ಕಟ್ಟಿದ್ವಪ್ಪ ಅಂತ. ನೋಡಿ ಈ ಥರ ನೋಡಿ ಫ್ರೆಂಡ್ಸ್, ನಾವು ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್, ನನಗೆ ನೋಡ್ತಾರ್ರಿ, ನನಗೆ ಹಿಂಗೆ ಸಪೋರ್ಟ್ ಮಾಡ್ತಾರ್ರಿ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ತಿರ್ಗಾ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಆ ಕಡೆ ಎರಡು, ಈ ಕಡೆ ಎರಡು, ನೋಡಿ ಈ ಥರ ಇದಾಯಿತು. ಇದು ಕಷ್ಟ ಆದರೆ ಇನ್ನೊಂದು ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಅದು ಕಷ್ಟ ಆಗುತ್ತೆ ನಿಮಗೆ ಅಂತಂದರೆ ನೋಡಿ ಈ ಥರ ಇಡ್ ಇಟ್ಕೊಂಡು ಈ ಥರ ಒಂದು ರೌಂಡ್ ಹಾಕ್ಕೊಳ್ಳಿ. ತಿರ್ಗಾ ನೋಡಿ ಇವಾಗ ಇದು ಇದು ನಿಮ್ಗೆ ಕಷ್ಟ ಅಂತ ಇದಂದರೆ ಈ ಥರ ಎತ್ಕೊಳ್ಳಿ, ಈ ಥರ ನೋಡಿ ನೋಡಿ ಇದು ಈಸಿನ ಅದು ಈಸಿನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿಬಿಟ್ಟು ನನಗೊಂದು ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಈಸಿ ಇತ್ತಾ ಇಲ್ಲ ಕಷ್ಟ ಇತ್ತಾ ಅಂತೇಳ್ಬಿಟ್ಟು. ನೋಡಿ ಈ ಥರ ಅಂದರೆ ತುಂಬ ಈಸಿಯಾಗಿ ಕಟ್ಕೋಬೋದು ಫ್ರೆಂಡ್ಸ್, ತುಂಬ ಈಸಿ ನೋಡಿ. ಒಂದು ಸಲ ಕಲ್ತ್ಕೊಬಿಟ್ರೆ ಶಾಮಂತಿ, ಕನಕಾಂಬರ, ಮಲ್ಲಿಗೆ ಹೂವು ಅದೆಲ್ಲ ನಾವೇ ಕಟ್ಕೊಳ್ಬೋದು ಫ್ರೆಂಡ್ಸ್. ಯಾಕೆ ದುಡ್ಡು ಕೊಟ್ಟು ಜಾಸ್ತಿ ದುಡ್ಡು ಕೊಟ್ಟು ತಗೊಂಬರ್ಬೇಕು, ಅದಕ್ಕೆ ನಾವೇ ಲೂಸ್ ತಗೊಂಬಂದು ನಾವೇ ಕಟ್ಕೋಬೋದಲ್ವಾ. ನೋಡಿ ಈ ಥರ ನೋಡಿ, ನಿಮಗೆ ಯೂಸ್ ಆಯಿತು ಅಂದ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ತುಂಬ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿ ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮನೇಲಿ ಟ್ರೈ ಮಾಡಿ, ನಿಜ ಚೆನ್ನಾಗಿ ಕಲ್ತ್ಕೋಬೋದು, ಚೆನ್ನಾಗಿ ಕಟ್ಟೋದು. ಇದರಿಂದನೇ ಜೀವನ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್. ನಾ ನಾನು ಫ ಫಸ್ಟು ಕೆ ಆರ್ ಪುರಂಗೆಲ್ಲನೂ ಈ ಥರ ಕಟ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ದೆ ಫ್ರೆಂಡ್ಸ್. ಇದರಿಂದನೇ ಎಷ್ಟು ದಿನ ನಾನು ಜೀವನ ಮಾಡಿದ್ದೀವಿ ನಾವು ಅಂತ ಹೇಳೋಕ್ಕಾಗಲ್ಲ. ಇದರಿಂದನೇ ಹೂವನ್ನೇ ಕಟ್ಕೊಂಡು ಎಷ್ಟು ಜೀವನ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್. ಈ ಥರ ನಿಜ ಇದು ಇದು ಹೂವು ವ್ಯಾಪಾರ ಲಕ್ಷ್ಮೀ ವ್ಯಾಪಾರ ಅಂತ ಫ್ರೆಂಡ್ಸ್. ಯಾವತ್ತಿದ್ರೂ ಲಾಸ್ ಆಗೋದೇ ಇಲ್ಲ ಗೊತ್ತಾ ಫ್ರೆಂಡ್ಸ್. ಲಕ್ಷ್ಮೀ ವ್ಯಾಪಾರ ಅನ್ನೋದು ಇನ್ನೇನಕ್ಕೆ ಫ್ರೆಂಡ್ಸ್. ನೋಡಿ ಈ ಥರ ಆ ಕಡೆ ಒಂದು ಈ ಕಡೆ ಒಂದು ಎರಡೆರಡು ಇಕ್ಕೋಬೇಕು, ಯಾಕಂದರೆ ದಿಂಡಾಗಿ ಬರಬೇಕಲ್ವ. ನೋಡಿ ನೋಡಿ ನೋಡಿ, ಉದ್ರೋದು ಉದ್ರಲ್ಲ ನೋಡಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ ನೋಡಿ, ಎಷ್ಟು ದಿಂಡಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕಲ್ತ್ಕೊಳ್ಳಿ, ಮನೆಯಲ್ಲಿ ಟ್ರೈ ಮಾಡಿ, ನನಗೊಂದು ಕಮೆಂಟಲ್ಲಿ ತಿಳಿಸ್ಬಿಡಿ ಫ್ರೆಂಡ್ಸ್. ಕಮೆಂಟ್ ಮಾಡೋದಂತೂ ಮರಿಬೇಡಿ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಏನು ಅಂತೇಳ್ಬಿಟ್ಟು. ನೋಡಿ, ತುಂಬ ಈಸಿ ಫ್ರೆಂಡ್ಸ್, ಹೂವು ಕಟ್ಟೋದಂತೂ ತುಂಬ ಈಸಿ. ಎಲ್ಲ ಕಷ್ಟ ಅಂದ್ಕೊತಾರೆ, ಇಲ್ಲ ಫ್ರೆಂಡ್ಸ್, ತುಂಬ ಈಸಿ. ನೋಡಿ, ಈ ಥರ ಈ ಥರನ ಕಟ್ಬೋದು, ಇಲ್ಲ ಅಂದರೆ ನಾನು ಎರಡನೇ ಸಲ ಹೇಳ್ಕೊಟ್ನಲ್ವ ಆ ಥರನೂ ಕಟ್ಬೋದು. ನಿಮ್ಮ ಕಲಿಯೋ ಗಂಟ ಆ ಥರ ಕಟ್ಟಿ, ಕಲ್ತಾದಮೇಲೆ ಈ ಥರ ಕಟ್ಕೊಳ್ಳಿ. ನೋಡಿ, ಈ ಥರ ಈ ಥರ ಕಲಿಯೋ ಗಂಟ ಈ ಥರ ಟ್ರೈ ಮಾಡಿ, ಕಲ್ತಾದಮೇಲೆ ಫಸ್ಟ್ ಹೇಳ್ಕೊಟ್ನಲ್ವ ಆ ಥರ ಮೆಥಡಲ್ಲಿ ಬೇಗ ಬೇಗ ಕಟ್ಕೋಬೋದು ಕಲಿಯೋ ಗಂಟ ಫ್ರೆಂಡ್ಸ್. ನೋಡಿ, ಈ ಥರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಒಂದೇ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೋಡಿ, ತುಂಬ ಈಸಿ ಫ್ರೆಂಡ್ಸ್. ನಿಜ ನನಗೆ ಹೂವು ಕಟ್ಟಕ್ಕೆ ಕೊಟ್ಬಿಟ್ರೆ ಎಷ್ಟು ಬೇಕಾದರೂ ನಾನು ಕಟ್ಟ ಕಟ್ತೀನಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಕಟ್ಟೋದು. ನೋಡಿ, ಈ ಥರ ಆಗೋಯ್ತು. ಈ ಥರ ನೋಡಿ, ಈ ಥರ ನೋಡಿ, ಈಸಿ ಫ್ರೆಂಡ್ಸ್, ಏನು ಕಷ್ಟನೇ ಇಲ್ಲ. ಆ ಥರ ಈಸಿಯಾಗಿ ಕಲ್ತ್ಬಿಟ್ರೆ ಅಂತೂ ತುಂಬ ಈಸಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ದಿಂಡಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರನೇ ಟ್ರೈ ಮಾಡ್ತಾರ್ರಿ ಫ್ರೆಂಡ್ಸ್. ಇದು ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಹೇಳಿದ್ನಲ್ವ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.